ಶ್ವೇತಾ.
ಹಾ ಸರ್.
ಹೇಳುವ, ನಿಂದು ಒಂದು ಸಿಕ್ಸ್ ಮಂತ್ ಆಗಿರ್ಬೇಕೀಗ.
ಹಾ ಹಾ ರೀ, ಆಗೇತ್ರಿ ಜಾಯ್ನ್ ಆಗಿ.
ಸಿಕ್ಸ್ ಮಂತ್ ಅಲ್ಲ, ಫೈವ್ ಮಂತ್ ಆಗೈತಿ.
ಫೆಬ್ರವರಿ ಏನ ಜನವರಿ ಲಾಸ್ಟ್ ವೀಕ್ ಅದು ಸೇರ್ಕೊಂಡೇವ್ರಿ ನಾವ್ ಟೆಂತ್ ಎಂಡಿಗೆ ಹೆಂಗ್ ಬಂತಲ್ರಿ ಹಂಗ ಸರ್.
ರೈಟ್, ಸಿಕ್ಸ್ ಮಂತ್ ಆತ, ರೈಟ್, ಓಕೆ. ಸೊ ಆರು ತಿಂಗಳಲ್ಲಿ ನಿನಗೆ ಓದುವಾಗ, ನೀ ಟೆಂತ್ ಇದ್ದಾಗ, ಇವಾಗ ನೀ ಫಸ್ಟ್ ಪಿ ಯು ಸೈನ್ಸ್ ಅದೆಯಲ್ಲ, ಸೊ ಟೆಂತ್ ಇದ್ದಾಗ ನಿನ್ನಲ್ಲಿ ಏನೇನು ಬದಲಾವಣೆ ಬಂದಿತ್ತು ಎರಡೂವರೆ ತಿಂಗಳಲ್ಲಿ?
ಹ್ಮ್ ಸರ್. ಸರ್. ಹಾ ಹ್ಮ್. ಎರಡೂವರೆ ತಿಂಗಳಲ್ಲಿ ಸರ್ ನಾನು ಒಂಥರ ಹೆಂಗ್ ಗಡಿ ಬಿಡಿ ಬಾಳ ಇದ್ದೀನ್ರಿ ಅವಾಗ್ರಿ.
ಹ್ಮ್.
ಏನ್ ಮಾಡ್ಲೆ, ಎದನ್ ಓದ್ಲೆ ಎದನ್ನ ಬೀಳ್ತವ್ರಿ, ಎಲ್ಲಾ ಓದ್ಬೇಕ್ ಅನಸ್ತಿದ್ರಿ.
ಹ್ಮ್.
ಎದನ್ ಓದಿರ ಕವರ್ ಆಗ್ತೈತಿ, ಎದನ್ ಓದ ಓದ್ಲಿಕ್ಕಂದ್ರ ಕವರ್ ಆಗೋದಿಲ್ಲ ಅಂತ ಹಿಂಗೆಲ್ಲಾ ಯೋಚನೆ ಮಾಡ್ತಿದ್ರಿ. ಮತ್ರಿ ಒಂದ್ ಸಬ್ಜೆಕ್ಟ್ ಓದಿದ್ಮ್ಯಾಲ ಅದ್ರ ಮ್ಯಾಲ ಗಮನ ಇರ್ತಿರ್ಕಿಲ್. ಈಗ ಕನ್ನಡ ಹಿಡಿದಿಂದ ಅಯ್ಯೋ ಗಣಿತ ಓದುದೈತಿ ಬಿಡ, ಮತ್ರಿ ಗಣಿತ ಕಡೆ ಗಮನ ಹಾಕೈತಿ, ಈ ತರ ಎಲ್ಲಾ ಮಾಡ್ತಿದ್ರಿ ನಾ ಮುಂಚೆ ಧ್ಯಾನಕ್ಕಿಂತ ಮುಂಚೆ ಸೇರುಕ್ಕಿಂತ ಮುಂಚೆ ಕರಿ.
ಹ್ಮ್.
ಆಮೇಲೆ ಧ್ಯಾನಕ್ ಬಂದ್ಮೇಲೆ ನಮಗ್ ಗೊತ್ತಾತ, ಈಗ ಒಂದ್ ಒಂದ್ ಏನ್ ಯಾವ್ದೋ ಒಂದ್ ಕೆಲ್ಸಾ ಮಾಡ್ಬೇಕಾದ್ರ ಅದ್ರ ಮೇಲೆ ನಾವ್ ಗಮನ ಇಟ್ ಮಾಡಿದ್ರ ನಮ್ ಸಂಪೂರ್ಣವಾಗಿ ಆ ಸಂಪೂರ್ಣವಾಗಿ ಅದು ನಮ್ಗ ವಿಷಯನೂ ಅರ್ಥ ಆಗ್ತೈತಿ, ನಮ್ಗ್ ಓದಿದ್ದು ನೆನಪು ಉಳಿತೈತಿ ಅನ್ನೋದ್ ಗೊತ್ತಾತ್ರಿ ನಮ್ ಧ್ಯಾನಕ್ ಬಂದ ಧ್ಯಾನಕ್ ಬಂದ್ಮೇಲೆ ಸೇರ್ಕೊಂಡ್ ಬಂದ್ಮೇಲ್ರಿ. ಆಮೇಲೆ ನಮ್ಗ್ ಬಾಳ ಚೇಂಜಸ್ ಅನಸ್ತ್ರಿ. ಮತ್ರಿ ಭಯ ಅನ್ನೋದ್ ಪಡ್ತಿದ್ವಿ ರೀ, ಹೆದರಿಕೆ ಅನ್ನೋದ್ ಇತ್ರಿ. ಎಕ್ಸಾಮ್ದೊಳಗ್ ಎಲ್ಲಾ ಓದ್ತೀನ್ರಿ, ಆದ್ರ ಆ ಎಲ್ಲಾ ಟೀಚರ್ಸ್ ಅಂತಿದ್ರ ಅಷ್ಟ್ಯಾಕ ಟೆನ್ಷನ್ ಆಗ್ತೀನಿ ಎಕ್ಸಾಮ್ ಬಂದ್ ಕುಟ್ಲೆ ಅಂತ ಹೇಳ್ತಿದ್ರಿ. ಅದ್ ನನಗ್ ಹಂಗ ಆಗ್ತಿತ್ರಿ. ಮತ್ ಧ್ಯಾನಕ್ ಬಂದ್ಮ್ಯಾಲ ಟೆನ್ಷನ್ ಕಡಿಮೆ ಆತ್ರಿ, ಭಯ ಅನ್ನೋದ್ ಕಡಿಮೆ ಆತ್ರಿ. ನಾನ ಯಾವ್ದೋ ಒಂದ್ ಕೆಲ್ಸ ಮಾಡ್ಬೇಕಾದ್ರ ನನಗಿದ್ ಮಾಡಾಕ್ ಬರ್ಲಿಕ್ಕಂದ್ರುನು ನಾ ಮಾಡ್ತೇನೆ ಅನ್ನೋದ್ ನನಗ್ ಕೆಪಾಸಿಟಿ ಐತ್ರಿ. ಮತ್ ಯಾವ್ದೋ ಒಂದ್ ಕಠಿಣ ವಿಷಯ ಬಂದ್ರುನು ನಾನ್ ಸುಲಭವಾಗಿ ಅರ್ಥ ಮಾಡ್ಕೋಷ್ಟ, ಅವ್ರು ಒಂದ್ ಬಿಟ್ ಎರಡ್ ಸಲ ಹೇಳಿದ್ರ ಅರ್ಥ ಆಗುವಷ್ಟ ಕೆಪಾಸಿಟಿ ಐತ್ರಿ. ಮತ್ರಿ ಈಗ ಯಾವ್ದೋ ಒಂದ್ ಕೆಲ್ಸ ಮಾಡ್ಬೇಕಾದ್ರ ಅದ್ರ ಮ್ಯಾಲ ನಾವ್ ಗಮನ ಇಟ್ ಮಾಡಿದ್ರು ಅಂದ್ರ ಅದ್ರಿ ಅದ್ ಯಾವ್ದೋ ಕೆಲ್ಸ ಆಗ್ಲಿ ನಮ್ ಬ ಬಂದ್ರು ಆತು ಬರ್ಲಿಕ್ಕೂ ಆತ್ರಿ, ನಾವ್ ಅದನ್ನ ಒಂದ್ ಸ್ವಲ್ಪ ಅದ್ರ ಮೇಲೆ ನಾವ್ ಗಮನ ಇಟ್ ಮಾಡಿದ್ವಿ ಅಂದ್ರ ಅದ್ ನಮಗ್ ಪೂರ್ತಿ ಸಕ್ಸಸ್ಫುಲ್ ನಮ್ಗ್ ಸಿಗ್ತೈತೆ ಅನ್ನೋದು ಧ್ಯಾನದಿಂದ ಗೊತ್ತಾಗ್ತೈತ್ರಿ. ಒಂದೇ ಹೇಳ್ಬೇಕಂದ್ರ ಧ್ಯಾನ ಇದ್ರೆ ಎಲ್ಲಾ ಇದೆ, ಧ್ಯಾನ ಇಲ್ಲ ಅಂದ್ರೆ ಏನು ಇಲ್ಲ ಅಂತ ಈ ಪ್ರಪಂಚದಾಗ ಗೊತ್ತಾಗೈತ್ರಿ. ಪ್ರತಿಯೊಂದು ಜೀವನದೊಳಗ ಈಗ ಅನ್ಸಾತೈತ್ರಿ ನಂಗು. ಜೀವನದೊಳಗಾದ್ರೂನು ಮೋದಿ ಅದು ನೋಡಿದ್ರ ರೀ ಈಗ್ರಿ ಅವ್ರೆಲ್ಲಾ ಇಷ್ಟ ಇಷ್ಟ್ ಚಂದ ಹ್ಯಾಪಿಯಾಗಿ ಬದ್ಕಾತಾರಂದ್ರ ಅವ್ರು ಧ್ಯಾನ ಮಾಡ್ಯಾನ ಬದ್ಕಾತಾರ ಅಂತ ಅನ್ನೋಂಗ್ ಲೆವೆಲ್ಗ್ ಆಗೈತ್ ನೋಡ್ರಿ ಸರಿ.
ಹ್ಮ್. ಇವಾಗ ಎಷ್ಟು ನಿಮಿಷ ಮಾಡ್ತೀವ ಧ್ಯಾನ ಡೈಲಿ?
ಅವ್ರ ಈಗ್ರಿ ಈಗ ಸ್ವಲ್ಪ ಗ್ಯಾಪ್ ಮಾಡೇನ್ರಿ, ಆರಾಮಿಲ್ಲ ಸ್ಟಾರ್ಟ್ ಮಾಡ್ತೇನೆ ಸರ್.
ಅದೇ ಅದೇ ಗೊತ್ತಿತ್ತು. ಹಂಗ್ ಜಸ್ಟ್ ಜನರಲ್ ಆಗಿ ಕೇಳ್ತೀನಿ, ಎಷ್ಟು ನಿಮಿಷ ಕುಂದಿರ್ತಿ ಇವಾಗ? ಅವಾಗೆಲ್ಲ ನಲ್ವತ್ತು ನಿಮಿಷ ಅದು ಕುಂದಿರ್ತಿದ್ರಿ ನೀವು.
ಈಗ ಜನರಲ್ ರೀ ಸರ್, ಈಗ ಮೂವತ್ ನಿಮಿಷ ಆದ್ರೂ ಕುಂದಿರ್ತೇವ್ರಿ.
ಹ್ಮ್ ಹ್ಮ್.
ಗ್ಯಾಪ್ ಬಿಟ್ರು ಮೂವತ್ ನಿಮಿಷ ಕುಂದಿರ್ತೇನ್ರಿ.
ಹ್ಮ್ ಸ್ವಲ್ಪ ಅದನ್ನ ಟಚ್ ಇರಿನ್ ಮ್ಯಾಲಿಂದ್ರ ಏನೋ ಸ್ವಲ್ಪ ಏನೋ ಆಗಿತ್ತು, ಸರಿ ರೈಟ್, ಬಟ್ ಇವಾಗ ಕಮ್ ಬ್ಯಾಕ್, ಓಕೆ.
ಹ್ಮ್.
ಶ್ವೇತಾ.
ಹಾ ಸರ್.
ಹೇಳುವ, ನಿಂದು ಒಂದು ಸಿಕ್ಸ್ ಮಂತ್ ಆಗಿರ್ಬೇಕೀಗ.
ಹಾ ಹಾ ರೀ, ಆಗೇತ್ರಿ ಜಾಯ್ನ್ ಆಗಿ.
ಸಿಕ್ಸ್ ಮಂತ್ ಅಲ್ಲ, ಫೈವ್ ಮಂತ್ ಆಗೈತಿ.
ಫೆಬ್ರವರಿ ಏನ ಜನವರಿ ಲಾಸ್ಟ್ ವೀಕ್ ಅದು ಸೇರ್ಕೊಂಡೇವ್ರಿ ನಾವ್ ಟೆಂತ್ ಎಂಡಿಗೆ ಹೆಂಗ್ ಬಂತಲ್ರಿ ಹಂಗ ಸರ್.
ರೈಟ್, ಸಿಕ್ಸ್ ಮಂತ್ ಆತ, ರೈಟ್, ಓಕೆ. ಸೊ ಆರು ತಿಂಗಳಲ್ಲಿ ನಿನಗೆ ಓದುವಾಗ, ನೀ ಟೆಂತ್ ಇದ್ದಾಗ, ಇವಾಗ ನೀ ಫಸ್ಟ್ ಪಿ ಯು ಸೈನ್ಸ್ ಅದೆಯಲ್ಲ, ಸೊ ಟೆಂತ್ ಇದ್ದಾಗ ನಿನ್ನಲ್ಲಿ ಏನೇನು ಬದಲಾವಣೆ ಬಂದಿತ್ತು ಎರಡೂವರೆ ತಿಂಗಳಲ್ಲಿ?
ಹ್ಮ್ ಸರ್. ಸರ್. ಹಾ ಹ್ಮ್. ಎರಡೂವರೆ ತಿಂಗಳಲ್ಲಿ ಸರ್ ನಾನು ಒಂಥರ ಹೆಂಗ್ ಗಡಿ ಬಿಡಿ ಬಾಳ ಇದ್ದೀನ್ರಿ ಅವಾಗ್ರಿ.
ಹ್ಮ್.
ಏನ್ ಮಾಡ್ಲೆ, ಎದನ್ ಓದ್ಲೆ ಎದನ್ನ ಬೀಳ್ತವ್ರಿ, ಎಲ್ಲಾ ಓದ್ಬೇಕ್ ಅನಸ್ತಿದ್ರಿ.
ಹ್ಮ್.
ಎದನ್ ಓದಿರ ಕವರ್ ಆಗ್ತೈತಿ, ಎದನ್ ಓದ ಓದ್ಲಿಕ್ಕಂದ್ರ ಕವರ್ ಆಗೋದಿಲ್ಲ ಅಂತ ಹಿಂಗೆಲ್ಲಾ ಯೋಚನೆ ಮಾಡ್ತಿದ್ರಿ. ಮತ್ರಿ ಒಂದ್ ಸಬ್ಜೆಕ್ಟ್ ಓದಿದ್ಮ್ಯಾಲ ಅದ್ರ ಮ್ಯಾಲ ಗಮನ ಇರ್ತಿರ್ಕಿಲ್. ಈಗ ಕನ್ನಡ ಹಿಡಿದಿಂದ ಅಯ್ಯೋ ಗಣಿತ ಓದುದೈತಿ ಬಿಡ, ಮತ್ರಿ ಗಣಿತ್ ಕಡೆ ಗಮನ ಹಾಕೈತಿ, ಈ ತರ ಎಲ್ಲಾ ಮಾಡ್ತಿದ್ರಿ ನಾ ಮುಂಚೆ ಧ್ಯಾನಕ್ಕಿಂತ ಮುಂಚೆ ಸೇರುಕ್ಕಿಂತ ಮುಂಚೆ ಕರಿ.
ಹ್ಮ್.
ಆಮೇಲೆ ಧ್ಯಾನಕ್ ಬಂದ್ಮೇಲೆ ನಮಗ್ ಗೊತ್ತಾತ, ಈಗ ಒಂದ್ ಒಂದ್ ಏನ್ ಯಾವ್ದೋ ಒಂದ್ ಕೆಲ್ಸಾ ಮಾಡ್ಬೇಕಾದ್ರ ಅದ್ರ ಮೇಲೆ ನಾವ್ ಗಮನ ಇಟ್ ಮಾಡಿದ್ರ ನಮ್ ಸಂಪೂರ್ಣವಾಗಿ ಆ ಸಂಪೂರ್ಣವಾಗಿ ಅದು ನಮ್ಗ ವಿಷಯನೂ ಅರ್ಥ ಆಗ್ತೈತಿ, ನಮ್ಗ್ ಓದಿದ್ದು ನೆನಪು ಉಳಿತೈತಿ ಅನ್ನೋದ್ ಗೊತ್ತಾತ್ರಿ ನಮ್ ಧ್ಯಾನಕ್ ಬಂದ್ ಧ್ಯಾನಕ್ ಬಂದ್ಮೇಲೆ ಸೇರ್ಕೊಂಡ್ ಬಂದ್ಮೇಲ್ರಿ. ಆಮೇಲೆ ನಮ್ಗ್ ಬಾಳ ಚೇಂಜಸ್ ಅನಸ್ತ್ರಿ. ಮತ್ರಿ ಭಯ ಅನ್ನೋದ್ ಪಡ್ತಿದ್ವಿ ರೀ, ಹೆದರಿಕೆ ಅನ್ನೋದ್ ಇತ್ರಿ. ಎಕ್ಸಾಮ್ದೊಳಗ್ ಎಲ್ಲಾ ಓದ್ತೀನ್ರಿ, ಆದ್ರ ಆ ಎಲ್ಲಾ ಟೀಚರ್ಸ್ ಅಂತಿದ್ರ ಅಷ್ಟ್ಯಾಕ ಟೆನ್ಷನ್ ಆಗ್ತೀನಿ ಎಕ್ಸಾಮ್ ಬಂದ್ ಕುಟ್ಲೆ ಅಂತ ಹೇಳ್ತಿದ್ರಿ. ಅದ್ ನನಗ್ ಹಂಗ ಆಗ್ತಿತ್ರಿ. ಮತ್ ಧ್ಯಾನಕ್ ಬಂದ್ಮ್ಯಾಲ ಟೆನ್ಷನ್ ಕಡಿಮೆ ಆತ್ರಿ, ಭಯ ಅನ್ನೋದ್ ಕಡಿಮೆ ಆತ್ರಿ. ನಾನ ಯಾವ್ದೋ ಒಂದ್ ಕೆಲ್ಸ ಮಾಡ್ಬೇಕಾದ್ರ ನನಗಿದ್ ಮಾಡಾಕ್ ಬರ್ಲಿಕ್ಕಂದ್ರುನು ನಾ ಮಾಡ್ತೇನೆ ಅನ್ನೋದ್ ನನಗ್ ಕೆಪಾಸಿಟಿ ಐತ್ರಿ. ಮತ್ ಯಾವ್ದೋ ಒಂದ್ ಕಠಿಣ ವಿಷಯ ಬಂದ್ರುನು ನಾನ್ ಸುಲಭವಾಗಿ ಅರ್ಥ ಮಾಡ್ಕೋಷ್ಟ, ಅವ್ರು ಒಂದ್ ಬಿಟ್ ಎರಡ್ ಸಲ ಹೇಳಿದ್ರ ಅರ್ಥ ಆಗುವಷ್ಟ ಕೆಪಾಸಿಟಿ ಐತ್ರಿ. ಮತ್ರಿ ಈಗ ಯಾವ್ದೋ ಒಂದ್ ಕೆಲ್ಸ ಮಾಡ್ಬೇಕಾದ್ರ ಅದ್ರ ಮ್ಯಾಲ ನಾವ್ ಗಮನ ಇಟ್ ಮಾಡಿದ್ರು ಅಂದ್ರ ಅದ್ರಿ ಅದ್ ಯಾವ್ದೋ ಕೆಲ್ಸ ಆಗ್ಲ್ರಿ, ನಮ್ ಬ ಬಂದ್ರು ಆತು ಬರ್ಲಿಕ್ಕೂ ಆತ್ರಿ, ನಾವ್ ಅದನ್ನ ಒಂದ್ ಸ್ವಲ್ಪ ಅದ್ರ ಮೇಲೆ ನಾವ್ ಗಮನ ಇಟ್ ಮಾಡಿದ್ವಿ ಅಂದ್ರ ಅದ್ ನಮಗ್ ಪೂರ್ತಿ ಸಕ್ಸಸ್ಫುಲ್ ಅನ್ನೋದ್ ಸಿಗ್ತೈತೆ ಅನ್ನೋದು ಧ್ಯಾನದಿಂದ ಗೊತ್ತಾಗ್ತೈತ್ರಿ. ಒಂದೇ ಹೇಳ್ಬೇಕಂದ್ರ ಧ್ಯಾನ ಇದ್ರೆ ಎಲ್ಲಾ ಇದೆ, ಧ್ಯಾನ ಇಲ್ಲ ಅಂದ್ರೆ ಏನು ಇಲ್ಲ ಅಂತ ಈ ಪ್ರಪಂಚದಾಗ ಗೊತ್ತಾಗೈತ್ರಿ. ಪ್ರತಿಯೊಂದು ಜೀವನದೊಳಗ ಈಗ ಅನ್ಸಾತೈತ್ರಿ ನಂಗು. ಜೀವನದೊಳಗಾದ್ರೂನು ಮೋದಿ ಅದು ನೋಡಿದ್ರ ರೀ ಈಗ್ರಿ ಅವ್ರೆಲ್ಲಾ ಇಷ್ಟ ಇಷ್ಟ್ ಚಂದ ಹ್ಯಾಪಿಯಾಗಿ ಬದ್ಕಾತಾರಂದ್ರ ಅವ್ರು ಧ್ಯಾನ ಮಾಡ್ಯಾನ ಬದ್ಕಾತಾರ ಅಂತ ಅನ್ನೋಂಗ್ ಲೆವೆಲ್ಗ್ ಆಗೈತ್ ನೋಡ್ರಿ ಸರಿ.
ಹ್ಮ್. ಇವಾಗ ಎಷ್ಟು ನಿಮಿಷ ಮಾಡ್ತೀವ ಧ್ಯಾನ ಡೈಲಿ?
ಅವ್ರ ಈಗ್ರಿ ಈಗ ಸ್ವಲ್ಪ ಗ್ಯಾಪ್ ಮಾಡೇನ್ರಿ, ಆರಾಮಿಲ್ಲ.
ಅದೇ ಅದೇ ಗೊತ್ತಿತ್ತು.
ಸ್ಟಾರ್ಟ್ ಮಾಡ್ತೇನೆ ಸರ್.
ಹಂಗ್ ಜಸ್ಟ್ ಜನರಲ್ ಆಗಿ ಕೇಳ್ತೀನಿ, ಎಷ್ಟು ನಿಮಿಷ ಕುಂದಿರ್ತಿ ಇವಾಗ? ಅವಾಗೆಲ್ಲ ನಲ್ವತ್ತು ನಿಮಿಷ ಅದು ಕುಂದಿರ್ತಿದ್ರಿ ನೀವು.
ಈಗ ಜನರಲ್ ರೀ ಸರ್, ಈಗ ಮೂವತ್ ನಿಮಿಷ ಆದ್ರೂ ಕುಂದಿರ್ತೇವ್ರಿ.
ಹ್ಮ್ ಹ್ಮ್.
ಗ್ಯಾಪ್ ಬಿಟ್ರು ಮೂವತ್ ನಿಮಿಷ ಕುಂದಿರ್ತೇನ್ರಿ.
ಹ್ಮ್ ಸ್ವಲ್ಪ ಅದನ್ನ ಟಚ್ ಇರಿನ್ ಮ್ಯಾಲಿಂದ್ರ ಏನೋ ಸ್ವಲ್ಪ ಏನೋ ಆಗಿತ್ತು, ಸರಿ ರೈಟ್, ಬಟ್ ಇವಾಗ ಕಮ್ ಬ್ಯಾಕ್, ಓಕೆ.
ಹ್ಮ್.